ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದೇವಿ ಸ್ತನ್ಯಪಾನದ ಮಹಿಮೆ, ಆಕೆಯ ಸ್ತನ್ಯಪಾನ ಮಾಡಿದಂಥವರು ಆಕೆಯ ನೇರ ಮಕ್ಕಳಾದಂತಹ ಎಲ್ಲರೂ ಕೂಡ, ಎಲ್ಲ ಭಕ್ತರು ಕೂಡ ತಾಯಿ ಮಕ್ಕಳೇನೆ. ಆದರೆ ನಾವು ಪುರಾಣಗಳಲ್ಲಿ ಓದಿರೋ ಹಾಗೆ ಗಣಪತಿ ಷಣ್ಮುಖ ಇಬ್ಬರು ತಾಯಿಗೆ ಮಕ್ಕಳು ಅಂತ ಹೇಳಿ, ಉಳಿದವರೆಲ್ಲರೂ ಕೂಡ, ಎಲ್ಲ ಶಿವಗಣಗಳು ಎಲ್ಲ ಭಕ್ತರು ಕೂಡ ತಾಯಿ ಮಕ್ಕಳೇನೆ. ಆಕೆಯ ಸ್ತನ್ಯಪಾನ ಮಾಡಿದವರೇ. ಆ ಸ್ತನ್ಯಪಾನದ ಮಹಿಮೆಯನ್ನು ಹೇಳ್ತಕ್ಕಂತಹ ಎಪ್ಪತ್ತ್ ಮೂರನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಆ ಶ್ಲೋಕವನ್ನು ಕೇಳೋಣ.
ಅಮೂತೇ ವಕ್ಷೋಜೌ ಅಮೃತರಸಮಾಣಿಕ್ಯಕುತುಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿ ನಃ ಪಿಬಂತೌ ತೌ ಯಸ್ಮಾತ್ ಅವಿದಿತವಧೂ ಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರದವದನಾ ಕ್ರೌಂಚದಲನೌ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ನಗಪತಿ ಪತಾಕೆ ತೇ ಅಮು ವಕ್ಷೋಜೌ ವಕ್ಷೋಜೌ ಅಮೃತರಸ ಮಾಣಿಕ್ಯ ಕುತುಪೌ ಅಸ್ಮಿನ್ನರ್ಥೇ ನ ಮನಸಿ ಸಂದೇಹ ಸ್ಪಂದೋ ನಾಸ್ತಿ ಯಸ್ಮಾತ್ ಯಸ್ಮಾತ್ ತೌ ಪಿಬಂತೌ ಅವಿದಿತ ವಧೂ ಸಂಗ ರಸಿಕೌ ದ್ವಿರವದ ದ್ವಿರದ ವದನ ಕ್ರೌಂಚ ದಲನೌ ಅದ್ಯಾಪಿ ಕುಮಾರೌ ಭವತಃ. ಇಲ್ಲಿ ಹೇ ನಗಪತಿ ಪತಾಕೆ ಅಂತಂದ್ರೆ ಹಿಮವತ್ ಪರ್ವತನ ವಂಶಕ್ಕೆ ಧ್ವಜಪ್ರಾಯಳಾಗಿರ್ತಕ್ಕಂಥ ಹೊಳೆ. ಪತಾಕೆ ಅಂತಂದ್ರೆ ಧ್ವಜ. ಹಿಂದೆನೂ ಸಹ ಒಂದು ಶ್ಲೋಕದಲ್ಲಿ ಇದೇ ರೀತಿಯಾದಂತಹ ಒಂದು ಸಂಬೋಧನೆ ಬಂದಿತ್ತು. ಹಿಮವತ್ ಪರ್ವತನ ವಂಶಕ್ಕೆ ಹೆಣ್ಣು ಮಕ್ಕಳು ಹುಟ್ಟಿದರೆ ವಂಶಕ್ಕೆ ಅದೊಂದು ಶ್ರೇಷ್ಠತೆ, ಒಂದು ಗೌರವ ಇದ್ದ ಹಾಗೆ ಅಂತ ಹೇಳಿ ಅಂತ ಅಂತ. ಯಾಕಂತಂದ್ರೆ ಹೊರಗಡೆ ಎಲ್ಲರಿಗೂ ಮನೆಗೆ ಬಂದ ಯಾರನ್ನೇ ಆದರೂ ಕೂಡ ಆದರಿಸ್ತಕ್ಕಂಥದ್ದು ಮನೆ ಹೆಣ್ಣು ಮಕ್ಕಳು. ಹೊರಗಡೆ ಅವ್ರಿಗೆ ಹುಟ್ಟಿದ ಮನೆಗಷ್ಟೇ ಅಲ್ಲ, ಅವ್ರು ಯಾವ ಮನೆಗೆ ಸೇರ್ತಾರೋ ಎರಡೂ ವಂಶಗಳನ್ನ ಬೆಳಗಿಸ್ತಕ್ಕಂಥವಳು ಆ ಹೆಣ್ಣು. ಮನೆಗೆ ಎಲ್ಲಾರನ್ನೂ ಕೂಡ ಒಟ್ಟಾಕೊಂಡು, ಎಲ್ಲ ತನ್ನ ಕಡೆಯವರೆಲ್ಲರನ್ನೂ ಒಟ್ಟಾಕೊಂಡು ಎಲ್ಲರ ಜೊತೆನೂ ಸರಸವಾಗಿ ಮಾತನಾಡ್ತಾ ಇಡೀ ಕುಟುಂಬವನ್ನು ಒಂದುಗೂಡಿಸ್ತಕ್ಕಂಥವಳು ಹೆಣ್ಣು. ಈ ಕಾರಣದಿಂದಾಗಿ ಯಾವುದೇ ಒಂದು ವಂಶದಲ್ಲಿ ಹೆಣ್ಣು ಮಗು ಹುಟ್ಟಿದಾಗ ಈಗ ಬಚಾವೋ ಬೇಟಿ ಬಚಾವೋ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ, ಅದು ಬೇರೆ ವಿಷಯ. ಆದರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಹುಟ್ಟಿದಾಗ ಆ ವಂಶದಲ್ಲೇ ಕುಟುಂಬದಲ್ಲೇ ಇರ್ತಕ್ಕಂಥ ವಾತಾವರಣವೇ ಸಂಪೂರ್ಣವಾಗಿ ಭಿನ್ನವಾಗಿರುತ್ತೆ. ಹೀಗೆ ನಗಪತಿ ಪತಾಕೆ ಹಿಮವತ್ ಪರ್ವತದ ಪರ್ವತನ ವಂಶಕ್ಕೆ ವಿಶೇಷವಾಗಿ ಧ್ವಜದಂತೆ ಇರ್ತಕ್ಕಂಥ ಹೊಳೆ. ತೇ ಅಮೂ ವಕ್ಷೋಜವು ಅಮೃತ ರಸ ಮಾಣಿಕ್ಯ ಕುತಪವು, ನಿನ್ನ ಈ ಎರಡು ಮಲೆಗಳು ಅಮೃತ ರಸದ ರತ್ನದ ಬಿಂದಿಗೆಗಳು. ಹಿಂದಿನ ಶ್ಲೋಕದಲ್ಲಿ ಕೂಡ ಹೇಳಿತ್ತು.
ಅಮೃತ ರಸ ಅಮೃತ ರಸವನ್ನೇ ಸುರಿಸ್ತಕ್ಕಂತಹ ಬಿಂದಿಗೆಗಳು. ಅಸ್ಮಿನ್ ಅರ್ಥೇ ನ ಮನಸ್ಸಿ ಸಂದೇಸ್ಪದೋ ನಾಸ್ತಿ. ಈ ಅರ್ಥದಲ್ಲಿ ನಮ್ಮ ಮನಸ್ಸಿನಲ್ಲಿ ಸಂದೇಹ ಒಂದಿಷ್ಟಾದರೂ ಇಲ್ಲ, ಸಂದೇಹವೇ ಇಲ್ಲ. ನಿನ್ನ ಕ ಸ್ತನದಿಂದ ಬರ್ತಾ ಇರ್ತಕ್ಕಂತಹದ್ದೆಲ್ಲ ಅಮೃತ ರಸವೇ. ಅದೆಂಥ ಅಬ್ ಅದ್ಭುತವಾದ ರುಚಿ ಇರ್ಬೋದು ಅಂತಂದ್ರೆ ಸಾಕ್ಷಾತ್ ಅದನ್ನು ಕುಡಿತಾ ಇರ್ತಕ್ಕಂಥವ್ರು ಯಾರು? ಗಣಪತಿ ಮತ್ತು ಕುಮಾರಸ್ವಾಮಿ. ಉಳಿದವರಿಗೆಲ್ಲ ಅದು ಭಕ್ತಿ ರಸ. ಯಸ್ಮಾತ್ ತೌ ಪಿಬಂತೌ ಅವಿದಿತ ವಧೂಸಂಗ ರಸಿಕೌ ದ್ವಿರದ ವದನ ದ್ವಿರದ ವದನ ಕ್ರೌಂಚ ದಲನೌ ಅದ್ಯಾಪಿ ಕುಮಾರೌ ಭವತಃ. ಅಂದ್ರೆ ಯಾರು ನಿನ್ನನ್ನ ಸ್ತನ್ಯಪಾನವನ್ನ ನಿರಂತರವಾಗಿ ಮಾಡ್ತಾ ಇದ್ರು ಅಂದ್ರೆ ಆ ಕುಮಾರಸ್ವಾಮಿ ಮತ್ತು ಗಣಪತಿ, ಅವರು ಸ್ತ್ರೀ ಸಂಭೋಗದ ರಸಿಕತೆಯನ್ನೇ ಅರಿಯದ ಬಾಲಕರಾಗಿ ವಿನಾಯಕ ಷಣ್ಮುಗರು ಈಗಲೂ ಕೂಡ ಕುಮಾರರುಗಳಾಗಿದ್ದಾರೆ ಅಂತ. ಆ ಬೇರೆ ಬೇರೆ ಕರ್ತ ಕಥೆಗಳಲ್ಲಿ ಕುಮಾರನಿಗೆ ಕುಮಾರಸ್ವಾಮಿಗೆ ದೇವಸೇನೆ ಅಂತ ಒಬ್ಬಳು ಪತ್ನಿ ಇದ್ಲು ಅಂತ ಬರುತ್ತೆ. ಇಲ್ಲಿ ಪತ್ನಿ ಅಂತಂದ ಮಾತ್ರಕ್ಕೆ ಒಂದು ಹೆಣ್ಣು, ಆ ಹೆಣ್ಣನ್ನು ಅವನು ಮದುವೆ ಮಾಡ್ಕೊಂಡಿದ್ದ ಅಂತಲ್ಲ, ದೇವಸೇನೆ ಜೊತೆಗೆ. ಈಗ ಎಷ್ಟೋ ಸಮಯ ನಾವು ಹೇಳ್ತೀವಿ, ನೀವೇನು ನೀವು ಕಚೇರಿ ಜೊತೆಗೆ ನೀವು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀರನೋ, ನಿಮ್ಮ ಕೆಲಸದ ಜೊತೆಗೆ ನೀವು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಮ ಪುಸ್ತಕದ ಜೊತೆಗೆ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿ ಅಂತ. ಆ ಅರ್ಥದಲ್ಲಿ ಅವನು ದೇವಸೇನೆಗೆ ಎಷ್ಟು ಡೆಡಿಕೇಟ್ ಆಗಿರ್ತಾನೆ ಕುಮಾರಸ್ವಾಮಿ ಅಂತಂದ್ರೆ, ದೇವಸೇನೆ ಅಂತಕ್ಕಂಥಳೆ ಅವನ ಪತ್ನಿ ಅಂತ ಅನ್ನೋ ಹಾಗೆ ಮಾಡ್ಬಿಟ್ಟಿದ್ದಾರೆ ಪುರಾಣಗಳಲ್ಲಿ. ಅದು ಸೂಚ್ಯವಾಗಿ ಹೇಳಿರ್ತಕ್ಕಂತಹದ್ದು. ಅವನು ಬ್ರಹ್ಮಚಾರಿಯಾಗೇ ಉಳಿತಾನೆ. ಇತ್ತಾಗೆ ಶಿವ ಗಣಪತಿ ಕಥೆನೂ ಹಾಗೇನೆ. ಆ ಸಿದ್ಧಿ ಬುದ್ಧಿಯರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿರೋದು ನೋಡಿದೀವಲ್ಲ, ಅದು ಸಾಂಕೇತಿಕ. ಎಲ್ಲ ಸಿದ್ಧಿಗಳು ಎಷ್ಟರ ಮಟ್ಟಿಗೆ ಗಣಪತಿಗೆ ಶರಣಾಗಿರ್ತವೆ ಅಂತಂದ್ರೆ, ಅವನು ವಿಘ್ನವನ್ನು ಉಂಟು ಮಾಡ್ತಕ್ಕಂಥವನು. ಎಲ್ಲ ಸಿದ್ಧಿಗಳು ಅವನು ಎಷ್ಟರ ಮಟ್ಟಿಗೆ ಶರಣಾಗಿರ್ತವೆ ಅಂತಂದ್ರೆ, ಆ ಎಲ್ಲ ಸಿದ್ಧಿ ದೇವತೆಗಳನ್ನ ಸಿದ್ಧಿ ಬುದ್ಧಿ, ಸಿದ್ಧಿ ಮತ್ತೆ ಬುದ್ಧಿ ಅವೆರಡೂ ಕೂಡ ಗಣಪತಿಗೆ ಶರಣಾಗಿದ್ರಿಂದ ಅವರಿಬ್ಬರೂ ಒಂದು ಹೆಣ್ಣಿನ ರೂಪದಲ್ಲಿ ಅವನ ಪತ್ನಿಯರು ಅಂತ ಹೇಳಿ ಪುರಾಣಗಳಲ್ಲಿ ಅಲಂಕಾರಿಕವಾಗಿ ಮಾಡಿರೋದು. ಅದರ್ವೈಸ್ ಕುಮಾರಸ್ವಾಮಿ ಆಗ್ಲಿ ಗಣಪತಿ ಆಗ್ಲಿ ಅವರಿಬ್ಬರು ಬ್ರಹ್ಮಚಾರಿಯಾಗಿ ಉಳಿದ್ರು. ಯಾಕೆ ಉಳಿದ್ರು? ಅವರ ತಾಯಿಯ ಸ್ತನ್ಯ ಪಾನದ ಅಮೃತ ರುಚಿ ಹಾಗಿತ್ತು. ನೀವು ಮನೆಗಳಲ್ಲೂ ನೋಡಿರಬಹುದು, ಸಾಮಾನ್ಯವಾಗಿ ಗಂಡು ಮಕ್ಕಳು ಅವರ ತಾಯಿ ಸರಿಗೆ ಅಂಟುಕೊಂಡಿರೋದೇ ಜಾಸ್ತಿ. ಎಷ್ಟೇ ಎಲ್ಲರೂ ಯಾರು ಹಾಸ್ಯ ಮಾಡಲಿ ಏನೇ ಮಾಡಲಿ, ನಮಗೆ ತುಂಬ ಸಲಿಗೆ ಇರೋದೇ ನಮ್ಮ ತಾಯಿ ಜೊತೆ, ಅಮ್ಮನ ಜೊತೆನಲ್ಲಿ. ತಂದೆ ಜೊತೆ ಅಷ್ಟು ಸಲಿಗೆ ಇರೋದಿಲ್ಲ, ತಾಯಿ ಜೊತೆಗೆ ಸಲಿಗೆ ಇರುತ್ತೆ. ಆದರೆ ಯಾವಾಗ ಮದುವೆಯಾಗಿ ಹೆಂಡತಿ ಅನ್ನೋಳು ಮನೆಗೆ ಬರ್ತಾಳೆ, ಆಗ ಸ್ವಲ್ಪ ತಾಯಿ ಜೊತೆ ಇರ್ತಕ್ಕಂಥ ಸಲಿಗೆ ಸ್ವಲ್ಪ ಸಡಲಾಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ತನಕ ನಾವು ಅಮ್ಮನ್ನ, ಅಮ್ಮನ ದೇಹದ ಭಾಗಗಳನ್ನ ನೋಡ್ತಾ ಇದ್ದಂತಹ ದೃಷ್ಟಿಕೋನವೇ ಬೇರೆ ಇರುತ್ತೆ. ಎಳೆ ಮಗುವಾಗಿದ್ದಾಗಿಂದಲೂ ಆಕೆ ಮೊಲೆ ಹಾಲನ್ನ ಕುಡ್ದಾಗಿಂದನೂ ತಾಯಿ ನನ್ನನ್ನು ಪೋಷಣೆ ಮಾಡ್ತಾ ಇದ್ದಾಳೆ ಅನ್ನೋ ಭಾವದಲ್ಲೇ ನೋಡ್ತಾ ಇರ್ತೀನಿ. ಆದರೆ ಅದು ಹಾಗೆ ಉಳಿದಿರೋದಿಲ್ಲ. ಮದುವೆ ಆಗ್ತಾ ಇದ್ದಂಗೆನೆ ಹೆಂಡತಿ ಬರ್ತಾಳೆ. ಆ ಹೆಂಡತಿಯ ಸ್ತನವನ್ನ ನೋಡಿದಾಗ ಅಲ್ಲಿ ಸೌಂದರ್ಯ ಕಾಣುತ್ತೆ. ಆಕೆಯ ನಡುವನ್ನು ನೋಡಿದಾಗ ತಾಯಿಯ ಮಡಿಲಲ್ಲಿ ಮಲಗಿದ್ದು ಮರ್ತೋಗ್ಬಿಡುತ್ತೆ. ಹೆಂಡತಿಯ ನಡುವಿನ ಸೌಂದರ್ಯ, ಆಕೆ ಸೊಂಟದ ಸೌಂದರ್ಯನೇ ಭಿನ್ನವಾಗಿರುತ್ತೆ. ಆಕೆ ಇಡೀ ದೇಹ ಸೌಂದರ್ಯದ ಪ್ರತೀಕವಾಗಿ ಕಾಣುತ್ತೆ. ಅದು ಹಾಗೆ ಕಾಣಲೇಬೇಕು, ಇಲ್ಲದೆ ಹೋದ್ರೆ ಜೀವ ಸೃಷ್ಟಿ ಮುಂದುವರಿಯೋದಿಲ್ಲ.
ಅದಕ್ಕೋಸ್ಕರನೇ ಹಿಂದಿನವರು ನಮ್ಮಲ್ಲಿ ಒಂದು ಹೇಳೋರು, ಹತ್ತು ಮಕ್ಕಳ ತಾಯಿಯಾಗು, ಹನ್ನೊಂದನೇವನು ನಿನ್ನ ಗಂಡನೇ ನಿನ್ನ ಮಗುವಾಗ್ಲಿ ಅಂತ ಹೇಳಿ ಅಂತ ಅಂತ. ಅಂದ್ರೆ ಎಲ್ಲಿಯ ತನಕ ಮಕ್ಕಳು ಹುಟ್ಟಬೇಕು, ಮಕ್ಕಳಿಗೆ ಜನ್ಮ ಕೊಡೋ ಅವಶ್ಯಕತೆ ಇದೆ, ಅಲ್ಲಿ ತನಕ ನಿನ್ನ ಹೆಂಡತಿಯನ್ನ ಸೌಂದರ್ಯದ ಖನಿಯಾಗಿ ನೋಡು. ಆಗ ನೀನು ಅವಳ ಜೊತೆ ರಸಿಕತೆಯಿಂದ ಅವಳ ಜೊತೆ ಸೇರ್ಬಿಟ್ಟು ಮಕ್ಕಳನ್ನು ಹುಟ್ಟಿಸೋದಕ್ಕಾಗತ್ತೆ. ಆದ್ರೆ ಅದು ಎಲ್ಲಿ ತನಕ? ಹಾಗಂದ ಮಾತ್ರಕ್ಕೆ ಅರವತ್ತೆಪ್ಪತ್ತು ವರ್ಷ ಆದ್ರೂ ಅದೇ ಕೆಲಸ ಮಾಡ್ಕೊಂಡು ಕೂತಿರೋದಕ್ಕೆ ಬರೋದಿಲ್ವಲ್ಲ. ಸುಮಾರಿಗೆ ಒಂದು ಇಪ್ಪತ್ತೈದು ಮೂವತ್ತರ ವಯಸ್ಸಿನಲ್ಲಿ ನಾವು ಮದುವೆ ಆಗ್ತೀವಿ ಅಂತ ಇಟ್ಕೊಳ್ಳಿ. ಅಲ್ಲಿಂದ ಇವತ್ತಿನ ಕಾಲದಲ್ಲೆಲ್ಲ ಅಂತೂ ಹಿಂದಿನಂಗೇನು ಎಂಟತ್ತು ಮಕ್ಕಳಾಗಲ್ಲ, ಈಗೆಲ್ಲ ಒಂದೋ ಎರಡೋ ಮೂರೋ ಮಕ್ಕಳು, ಎರಡು ಎರಡು ಮಕ್ಕಳಾಗ್ಬಿಟ್ರೆ ಅದೇ ಹೆಚ್ಚು. ಅದಷ್ಟಾಗೋಷ್ಟೊತ್ತಿಗೆ ಇನ್ನೊಂದು ಹತ್ತು ವರ್ಷ ಕಳೆದಿರುತ್ತೆ, ಅಂದ್ರೆ ಸುಮಾರು ನಲವತ್ತು ವರ್ಷ ಆಗುತ್ತೆ. ಆ ನಲವತ್ತು ದಾಟಿದ ಮೇಲೆ ಅಷ್ಟೊತ್ತಿಗಾಗಲೇ ನಮ್ಗೆ ಎರಡು ಮಕ್ಕಳಾಗಿ ಆ ಮಕ್ಕಳು ಬೆಳೀತಾ ಇರ್ತಾರೆ. ಅಷ್ಟಾದ ಮೇಲೆ ಹೆಂಡತಿಯನ್ನ ಕಾಮದ ದೃಷ್ಟಿಯಿಂದ ನೋಡದಲೇನೆ, ಪ್ರತಿನಿತ್ಯ ನನಗೆ ಶಯನೇಶ್ವರಂಭ, ನನಗೆ ಕೇವಲ ಹಾಸಿಗೆ ಸುಖ ಕೊಡುವಂತವಳು ಅನ್ನೋ ದೃಷ್ಟಿಯಿಂದ ನೋಡ್ದಲೇನೆ, ಸ್ನೇಹಿತೆ ಅನ್ನೋ ದೃಷ್ಟಿಯಿಂದ ನೋಡೋದಕ್ಕೆ ಶುರು ಮಾಡ್ತೀವಿ. ಆ ಸ್ನೇಹಿತೆ ಅನ್ನೋ ದೃಷ್ಟಿಯಿಂದ ನಂತರ ನಿಧಾನವಾಗಿ ನಮಗೆ ವಯಸ್ಸಾಗ್ತಾ ಆಗ್ತಾ ಈಕೆ ನನ್ನ ತಾಯಿ ಅನ್ನೋ ದೃಷ್ಟಿ, ನನ್ನ ತಾಯಿಗೆ ಸಮಾನ ಅನ್ನೋ ದೃಷ್ಟಿ ಬೆಳೆಸ್ಕೊಂಡ್ರೆ, ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ನಮಗೇ ಒಂದು ಐವತ್ತರವತ್ತಾರು ಆಗೋಷ್ಟೊತ್ತಿಗೆ ನಮ್ಮ ತಾಯಿನ ಕಳ್ಕೊಂಡಿರ್ತೀವಿ. ಆಗ ನಾವು ಕಳ್ಕೊಂಡ ತಾಯಿಯ ಸ್ಥಾನವನ್ನು ನನ್ನ ಹೆಂಡತಿ ತುಂಬುತ್ತಾ ಇದ್ದಾಳೆ ಅನ್ನೋ ಭಾವ ಏನಾದರೂ ನಮ್ಮಲ್ಲಿ ಬಂದಿದ್ದೆ ಆದ್ರೆ ಆ ಕುಟುಂಬದಲ್ಲಿ ಒಂದು ಅದ್ಭುತವಾದಂಥ ಸಾಮರಸ್ಯತೆ ಇರುತ್ತೆ. ಯಾಕೆಂದ್ರೆ ಆ ನಾವೊಂದು ಹೌದು ಇಪ್ಪತ್ತು ಮೂವತ್ತನೇ ವಯಸ್ಸಿನಲ್ಲಿ ನಾವು ಸಹಜವಾಗಿ ಮದುವೆ ಆಗಿರೋದ್ರಿಂದ, ಗೃಹಸ್ಥರಾಗಿರೋದ್ರಿಂದ ಹೆಂಡತಿ ಜೊತೆ ಸಮಾಗಮ ಮಾಡಬೇಕು, ಇಲ್ಲದೆ ಹೋದ್ರೆ ಮಕ್ಕಳಾಗೋದಿಲ್ಲ. ಆದ್ರೆ ಹಾಗಂತ ನಾವು ಅದನ್ನೇ ಜೀವನ ಪರ್ಯಂತ ಮುಂದುವರ್ಸೋದಕ್ಕೆ ಬರೋದಿಲ್ವಲ್ಲ. ಒಂದಷ್ಟು ವರ್ಷಗಳ ಕಳೆದ ಮೇಲೆ ಅದೇ ಹೆಂಡತಿಗೆ, ಯಾವ ಹೆಂಡತಿಗೆ ನಾವು ಗಂಡನಾಗಿ ಜೀವನ ಮಾಡಿದ್ವಿ, ಅದೇ ಹೆಂಡತಿಯನ್ನ ತಾಯಿ ಭಾವದಲ್ಲಿ ನೋಡ್ತಾ, ಭೋಜ್ಯೇಶು ಮಾತಾ ಅಂತನೂ ಹೇಳ್ತಾರೆ, ತಾಯಿ ಭಾವದಲ್ಲಿ ನೋಡ್ತಾ ಆಕೆಯ ಮಗುವಾಗೋದು ನಮ್ಗೇನಾದ್ರೂ ಸಾಧ್ಯವಾಯಿತು ಅಂತಂದ್ರೆ ಆಗ ಖಂಡಿತವಾಗಿಯೂ ನಮ್ಮ ಜೀವನವೇ ವಿಭಿನ್ನವಾಗಿರುತ್ತೆ. ಪ್ರಯತ್ನಿಸಿ ನೋಡಿ, ಪ್ರಯತ್ನಿಸಿ ನೋಡಿ, ಅದು ಖಂಡಿತವಾಗಿಯೂ ಭಿನ್ನವಾಗಿರುತ್ತೆ. ಈ ಶ್ಲೋಕದಲ್ಲಿ ಶಂಕರಾಚಾರ್ಯರು ಅದನ್ನು ಸೂಕ್ಷ್ಮವಾಗಿ ತರ್ತಾ ಇದ್ದಾರೆ. ಆ ತಾಯಿಯ ಸ್ತನ್ಯ ಪಾನದ ರುಚಿ ಅದೆಷ್ಟು ಅದ್ಭುತವಾಗಿತ್ತು ಅಂತಂದ್ರೆ, ಕುಮಾರಸ್ವಾಮಿ ಗಣಪತಿ ಇಬ್ಬರುವೆ ನಮಗೆ ಸ್ತ್ರೀ ಸಂಘದ ಸಹವಾಸವೇ ಬೇಡ, ನಾವು ಆ ಜನ್ಮ ಪರ್ಯಂತ ಬ್ರಹ್ಮಚಾರಿಗಳಾಗೇ ಇದ್ದು ಬಿಡ್ತೀವಿ, ನಮ್ಗೆ ಇದೇ ಆನಂದವಾಗಿದೆ ಅಂತ ಹೇಳಿ ಹಾಗೇ ಇದ್ದು ಬಿಟ್ರು ಅವರಿಬ್ಬರುವೆ ಅನ್ನೋ ಒಂದು ಭಾವದಲ್ಲಿ ಅದನ್ನ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತಂತ್ರಶಾಸ್ತ್ರದಲ್ಲಿ ಕೂಡ ಹೇಳಬೇಕಾದ್ರೆ, ಮೊಲೆ ಹಾಲಿಲ್ಲದ ಸ್ತ್ರೀಯರಿಗೆ ಹಾಲಿನ ಸಮೃದ್ಧಿ ಆಗೋದು, ಆಮೇಲೆ ನಿಮ್ಮ ಮನೇಲಿ ಏನಾದರೂ ಹಸುವಿಗೆ ಹಾಲು ಕಟ್ಟಿದ್ರೆ ಈ ಶ್ಲೋಕವನ್ನ ಹೇಳೋದ್ರ ಮಕ್ಕಳ ಹಾಲು ಸಮೃದ್ಧಿ ಆಗೋದು ಅಂತ ಹೇಳಿದ್ದಾರೆ. ಅದನ್ನ ನೀವೀಗ ನಾನು ಹೆಚ್ಚಿಗೆ ವಿವರಣೆ ಕೊಡಲೇಬೇಕಾಗಿಲ್ಲ, ಯಾಕೆಂದ್ರೆ ಶ್ಲೋಕದಲ್ಲಿ ನೇರವಾಗಿ ಹೇಳಿದ್ದಾರೆ. ಆ ಅಮೃತರಸದ ಪಾನ ಮಾಡಿಯೇ ಷಣ್ಮುಖ ಕುಮಾರ ಷಣ್ಮುಖ ಮತ್ತು ಗಣಪತಿ ಇಬ್ಬರುವೇ ಚಿರ ಚಿರ ಜ ಇದಾಗಿ ಬ್ರಹ್ಮಚಾರಿಗಳಾಗಿ ಉಳಿದ್ರು ಅಂತಂದ್ರೆ, ಆ ಅಮೃತ ರಸದ ವಿಶೇಷ, ಮಗುವಿಗೆ ಮೊಲೆ ಹಾಲು ಕೊಡಿಸುವುದರ ವಿಶೇಷ, ಆ ಮೊಲೆ ಹಾಲಿನ ರುಚಿ ಮಗುಗೆ ಎಷ್ಟರ ಮಟ್ಟಿಗೆ ಅದು ಅದರ ಆರೋಗ್ಯವನ್ನು ಕಾಪಾಡುತ್ತೆ, ಮುಂದೆ ಅದು ಈಗ ಇವತ್ತಿಗೂ ನಾವು ಎಷ್ಟೋ ಸರಿ ಹೇಳೋದುಂಟು, ಆರೋಗ್ಯ ನಿಂದು ತುಂಬ ಚೆನ್ನಾಗಿದೆ ಅಂತಂದ್ರೆ ನನಗೂ ನನ್ನ ಮನೆಯಲ್ಲಿ ಹಾಸ್ಯ ಮಾಡ್ತಾ ಇದ್ರು, ನಿನ್ನ ಆರೋಗ್ಯ ಅಂದ್ರೆ ಶುಗರು ಇಂಥದ್ದೆಲ್ಲ ನಾನು ಲೈಫ್ ಸ್ಟೈಲ್ ಇದ್ದಾಗೆ ನಾನು ಮಾಡ್ಕೋತಿದ್ದೆ, ಟೆನ್ಷನ್ನು ಇದರಿಂದ ಬಂದಿದ್ದು. ಅದರ್ವೈಸ್ ಉಳಿದೆಲ್ಲ ಪಾರ್ಟ್ಗಳು ಗಟ್ಟಿಮುಟ್ಟಾಗಿದ್ದಾವೆ, ಶುಗರ್ ಬಂದರೂ ಸಹ ಯಾವುದು ಲಡ್ಡಾಗಿಲ್ಲ. ಯಾಕೆ ಅಂತಂದ್ರೆ ನಾನು ನಮ್ಮ ಅಮ್ಮನ ಹಾಲನ್ನ, ಎದೆ ಹಾಲನ್ನು ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ಆಗೋ ತನಕ ಕುಡಿತಾ ಇದ್ದಂತೆ. ಅದಕ್ಕೆ ನಮ್ಮ ಅಪ್ಪ ಹಾಸ್ಯ ಮಾಡೋರು, ನಿಮ್ಮ ಅಮ್ಮನ ಹಾಲನ್ನ ಮ್ಯಾಕ್ಸಿಮಮ್ ಹೀರ್ಕೊಂಡಾನೆ ನೀನು ಒಂದೊಂದೂವರೆ ವರ್ಷ ಆದ್ರೂ ಹಾ ಇನ್ನೂ ಹಾಲು ಕುಡಿಯೋದು ಬಿಟ್ಟೇ ಇರಲಿಲ್ಲ ನೀನು, ಅದಕ್ಕೋಸ್ಕರನೇ ಸ್ವಲ್ಪ ನಿಂಗೆ ಇಷ್ಟೆಲ್ಲ ಶುಗರ್ ಗಿಗರು ಇದ್ರೂ ಸಹ ನೀನು ಆರೋಗ್ಯವಾಗಿದೆಯಾ ಅಂತ ಹೇಳಿ ತಮಾಷೆ ಮಾಡ್ತಾ ಇರ್ತಾರೆ. ಹಾಗೆ ತಾಯಿ ಎದೆ ಹಾಲು ಅಂತಕ್ಕಂಥದ್ದು ಮುಖ್ಯ. ಆ ಒಂದು ಭಾವ ಇಟ್ಟುಕೊಂಡು ಈ ಶ್ಲೋಕನ ನಿರಂತರವಾಗಿ ಜಪ ಮಾಡಿದ್ದೆ ಆದ್ರೆ ಆಗ ಮನಸ್ಸಿನ ಒಳಗಡೆ ಆಗ್ತಕ್ಕಂಥ ಒಂದು ಪರಿವರ್ತನೆ ಇರುತ್ತಲ್ಲ, ಆ ಪರಿವರ್ತನೆ ದೇಹದ ಮೇಲೂ ಪರಿಣಾಮ ಬೀರಿ ಆ ತಾಯಿ ಎದೆನಲ್ಲಿ ಸಾಕಷ್ಟು ಹಾಲು ಬಂದು ಮಕ್ಕಳು ಆರೋಗ್ಯವಾಗಿರೋದಕ್ಕೆ ಸಹಾಯ ಆಗತ್ತೆ. ಅದೇ ರೀತಿ ಆ ಭಾವ ನಿಮ್ಮ ಮನೆಯಲ್ಲಿ ಇತ್ತು ಅಂತಂದ್ರೆ ಆ ಭಾವದಿಂದಾಗಿ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಹಸುವಿಗೆ ಹಾಲು ಕಟ್ಟಿದ್ರು ಕೂಡ ಆ ಹಸು ಕೂಡ ಹಾಲು ಕರಿಯೋ ಹಾಲು ಕೊಡುವಂತ ಸಾಧ್ಯತೆ ಇರುತ್ತೆ. ಗುರುಚರಿತ್ರೆಯಲ್ಲಿ ನಾವು ಎರಡು ಮೂರು ಕಡೆ ಕೇಳ್ತೀವಿ, ಬಂಜೆ ಹಸುವಿನ ಹಾಲನ್ನ ಕರೆಸಿದ್ರು ಗುರುಗಳು ಅಂತ ಹೇಳಿ ಅಂತ. ಅವರ ಮನಸ್ಸು ಅಷ್ಟು ಪರಿಶುದ್ಧವಾಗಿದ್ದು ಅವರ ಸಂಘದಲ್ಲಿ ಇದ್ರೆ ಬಂಜೆ ಹಸು ಕೂಡ ಹಾಲು ಕೊಟ್ಬಿಡುತ್ತೆ. ಅಷ್ಟು ಅದ್ಭುತವಾದಂಥ ಸ್ವಭಾವನ ಮನಸ್ಸನ್ನ ಈ ಶ್ಲೋಕವನ್ನು ನಿರಂತರವಾಗಿ ಜಪ ಮಾಡೋದ್ರ ಮೂಲಕ ಪಡೆದುಕೊಳ್ಳಬಹುದು. ಪ್ರಯತ್ನ ಮಾಡಿ ನೋಡಿ, ಅರ್ಥಾನುಸಂಧಾನ ಮಾಡಿಕೊಂಡು ಅರ್ಥವನ್ನು ಅನುಸಂಧಾನ ಮಾಡ್ತಾ ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಜಪಿಸಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.